Welcome back to Happy Kutumba Vlogs. ಇದು ನನ್ನ ಮದುವೆಯ ಸೀರೀಸಿನ ಲಾಸ್ಟ್ ಪಾರ್ಟು. ಇಷ್ಟು ದಿನ ನೀವು ತೋರಿಸಿರುವ ಪ್ರೋತ್ಸಾಹಕ್ಕೆ ತುಂಬ ತುಂಬ ಧನ್ಯವಾದ. ಇಲ್ಲಿ ವಾಸ್ತು ಪೂಜೆ ಆದ ನಂತರ ಅಮ್ಮ, ಅಕ್ಕ ಎಲ್ಲ ನನಗೆ ಮಡಿಲಕ್ಕಿಯನ್ನು ತುಂಬ್ತಾ ಇದ್ದಾರೆ. ಅಕ್ಕಿ, ಕಾಯಿ, ಬಟ್ಟೆ ಎಲ್ಲವನ್ನು ಹಾಕ್ತಾರೆ ಇದರಲ್ಲಿ. ಇದನ್ನು ನಾನು ಸೆರಗಿನಲ್ಲಿ ಹಿಡ್ಕೊಂಡು ಸೇರನ್ನು ಒದ್ದು ಒಳಗೆ ಹೋಗುವಂಥ, ಅಂದರೆ ವಾಸ್ತು ಬಾಗಿಲನ್ನು ದಾಟಿ ಹೋಗುವಂಥ ಇದಕ್ಕೆ ವಧುಪ್ರವೇಶ ಅಂತ ಹೇಳ್ತಾರೆ. ಇದಕ್ಕೊಂದು ಟೈಮನ್ನು ಫಿಕ್ಸ್ ಮಾಡಿರ್ತಾರೆ.
ಹಾಂ ಹಾಂ ಒಳಗೆ. ಹಾಂ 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 ಬಲಗಾಲ. ಹಾಂ ಹಾಂ ಆ ಕಾಲ. ಹಾಂ, ಮುಂದೆ ಬನ್ನಿ.
ಗುರ್ಕ ಗುರ್ಕೆ ಇತ್ಲ ಬತ್ಕ ಇತ್ಲ ಬಂದ್ಕ ಸುವರ್ಣ.
ಹಾಂ, ಇತ್ಲ ಬಕ್ಕ ಇತ್ಲಾಗ.
ಹಾ, ನೀನು ಇತ್ಲ ಬಾ. ಹಾ,
ಹಾಂ
ದುಡ್ಡು ಬಿದ್ದತ್ತ ತಮ್ಮ, ದುಡ್ಡು ಮೆಟ್ತೆ, ದುಡ್ಡು ಮೆಟ್ತೆ.
Side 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 ಬರ್ರಿ.
ಹಾಂ, ಬಲಗಿನ ಕಾಲಲ್ಲೇ. ಹಾಂ ಹಾಂ.
ಸೇರನ್ನು ಹೊತ್ತಾದ ನಂತರ ಏನು ಮಡಿಲಕ್ಕಿಯನ್ನು ತುಂಬಿರ್ತಾರೋ ಅದನ್ನು ಚೆಲ್ಲುತ್ತಾ ದೇವರ ಎದುರುಗಡೆಗೆ ಬರುವಂತಹದ್ದು ಇಲ್ಲಿಯ ಪದ್ಧತಿ. ಅದಾದ ನಂತರ ದೇವರ ಮುಂದೆ ಕೂರಿಸಿ ಒಮ್ಮೆ ಎಲ್ಲ ನಮಸ್ಕಾರ ಮಾಡ್ತೀವಿ. ನಂತರ ಎರಡು ಕೈ ಅಚ್ಚನ್ನು, ಅಂದರೆ ಅರಿಶಿಣದಲ್ಲಿ ಮುಳುಗಿಸಿ ಗೋಡೆಗೆ, ಅಂದರೆ ದೇವರ ಪಕ್ಕದಲ್ಲಿ ಏನು ಗೋಡೆ ಇರುತ್ತಲ್ಲ ಅಲ್ಲಿಗೆ ನನ್ನ ಕೈಯನ್ನು ಅಚ್ಚನ್ನು ಹಾಕ್ತಾರೆ. ಇಲ್ಲಿ ನಾನು ಅದನ್ನು ಹಾಕ್ತಾ ಇದ್ದೀನಿ. ಅತ್ತಿಗೆ ಅರಿಶಿಣ ಇದನ್ನು ರೆಡಿ ಮಾಡಿಕೊಂಡು ಬಂದಿದ್ದಾರೆ. ಯಾವ ರೀತಿ ಹಾಕಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ಪದ್ಧತಿಗೆ ಸ್ವಲ್ಪ ವ್ಯತ್ಯಾಸ ಇದೆ ಅನ್ನೋದು ನನಗೆ ಆಗ ಗೊತ್ತಾಗಿದ್ದು. ನನ್ನ ಮದುವೆಯಲ್ಲಿ ತುಂಬ ಚೇಂಜಸ್ ಇದೆ. ಇದೆಲ್ಲ ಆದ ನಂತರ ಈಗ ಹೆಣ್ಣೊಪ್ಪಿಸುವಂತಹ ಕಾರ್ಯಕ್ರಮ. ಇದರಲ್ಲಿ ನಾನು ಎಷ್ಟು ಅತ್ತಿದ್ದೇನೆ ಅನ್ನೋದನ್ನು ಹೇಳೋದಕ್ಕೆ ಅಸಾಧ್ಯ. ವಧು ಪ್ರವೇಶ ಎಲ್ಲ ಆದ ನಂತರ ಹೊರಗಡೆ ಮತ್ತೆ ತಂದು ಕೂರಿಸಿದ್ದಾರೆ. ಇಲ್ಲಿ ಮೊದಲಿಗೆ ಮನೆಯ ಉಡುಗೊರೆ ನಡೆಯುತ್ತೆ, ನಂತರ ಉಳಿದವರು ಉಡುಗೊರೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮದಿಬ್ಬರದ್ದು ಏನು ಹೇಳ್ತೀವಿ ಬಾಸಿಂಗ ತುಂಬ ದೊಡ್ಡದಿತ್ತು. ಇವರದ್ದು ಕೂಡ ನಂದು ಕೂಡ. ನಾನು ಮೊಗ್ಗಿನ ಜಡೆ ಬೇಕೇ ಬೇಕಂತ ನನ್ನ ಫ್ರೆಂಡ್ ಹತ್ರ ಅಲ್ಲಿಗೆ ತರಿಸ್ಕೊಂಡು ಬೇಕಂತ ರೆಡಿ ಮಾಡಿಸ್ಕೊಂಡಿದ್ದೆ. ಆದರೆ ಅದನ್ನು ಹಾಕಿದ್ದೀನಿ. ಆದರೆ ಈ ಏನು ಬಾಸಿಂಗದ ಮುಂದೆ ಅದು ಏನೂ ಕಾಣ್ತಾನೆ ಇರಲಿಲ್ಲ. ನಂಗೆ ತುಂಬಾ ಆಸೆ ಇತ್ತು ನಾನು ಮೊಗ್ಗಿನ ಜಡೆ ಹಾಕಲೇಬೇಕು ಅಂತ. ಈಗ ಮನೆಯಲ್ಲಿ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಉಡುಗೊರೆಯನ್ನು ಮಾಡ್ತಾ ಇದ್ದಾರೆ. ಇವರು ಇವರ ನಮ್ಮ ಮನೆಯವರ ಮೊದಲ ದೊಡ್ಡಪ್ಪ ಅಂದರೆ ಹಿರಿಯ ತಲೆಮಾರು ಅಂತ ಹೇಳ್ಬೋದು. ಇದು ದೊಡ್ಡಮ್ಮ, ದೊಡ್ಡಪ್ಪ. ಇದಕ್ಕಿಂತ ಮೊದಲು ಮಾಡಿರುವಂಥದ್ದು ಮಾವ, ಅಜ್ಜನ ಮನೆಯ ಮಾವ. ಇದು ಗೀತತ್ತೆ, ಇವರ ಫೇವ್ರೇಟ್ ಅತ್ತೆ. ಯಾವಾಗಲೂ ಕೂಡ ಖುಷಿಯಾಗಿರ್ತಾರೆ, ಜೋಶಲ್ಲಿರ್ತಾರೆ, ತುಂಬಾ ಖುಷಿಯಾಗತ್ತೆ ಅವರನ್ನು ನೋಡಿದರೆ. ಇವರು ಅತ್ತಿಗೆ. ಇವರಿಗಿರುವಂತಹ ಅಕ್ಕ ಒಬ್ಬರೇ ಅಕ್ಕ ಇವರು. ಇನ್ನೊಬ್ಬರು ತಂಗಿ ಮೊದಲೇ ಮಾಡಿ ಹೋಗಿದ್ದಾಳೆ ಬ್ಲೂ ಕಲರ್ ಚುಡಿಯಲ್ಲಿ, ಸ್ವಾತಿ. ಇನ್ನು ನೆಕ್ಸ್ಟ್ ಎಲ್ಲರದ್ದು ಫೋಟೋಸ್ ಕೂಡ ಇಲ್ಲ, ಕೆಲವೊಬ್ಬರದ್ದಿದೆ. ಇವರು ಇವರ ಚಿಕ್ಕಮ್ಮ, ಅಂದರೆ ಅಮ್ಮನ ತಂಗಿ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಗ. ಇವರು ಬಂದು ಬಿಟ್ಟು ಯಾರಂತ ನನಗೆ ಐಡಿಯಾ ಇಲ್ಲ. ಊರಿನವರು ಇರ್ಬೋದು, ಇಲ್ಲ ರಿಲೇಟಿವ್ ಇರ್ಬೋದು, ನೋ ಐಡಿಯಾ. ಇವರುಗಳೆಲ್ಲ ಅಷ್ಟೇ. ಯಾಕೆಂದರೆ ನನಗೆ ನಾನು ಹೋಗೋದು ತುಂಬ ಕಡಿಮೆ ಆಗಿರೋದ್ರಿಂದ ಇವರೆಲ್ಲ ಊರದವರು, ರಿಲೇಟಿವ್ಸ್ ಅನ್ನೋದು ನನಗೆ ತಿಳಿದಿಲ್ಲ. ಇವರೆಲ್ಲ ಊರಿನವರು, ಪರಿಚಯ ಇದೆ ನನಗೆ ಚೆನ್ನಾಗಿ. ಇಲ್ಲೂ ಅಕ್ಕ ಮತ್ತು ಅಕ್ಕನ ಮಗಳು ಇಲ್ಲಿ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ಅಕ್ಕನ ಮಗಳಿಗೆ ಏನೋ ತುಂಬ ಜೋಶಿತ್ತು, ಉದ್ದ ಕೂದಲಿತ್ತು, ಫುಲ್ಲು ಹೂವನ್ನು ಸುಡ್ಕೊಂಡು ಫುಲ್ಲು ರೆಡಿಯಾಗಿದ್ಲು ಅವಳು. ಇದು ನಮ್ಮ ಪುರೋಹಿತರು. ಪುರೋಹಿತರು ಕೂಡ ನಮಗೆ ಉಡುಗೊರೆಯನ್ನು ಕೊಡುವುದು ಅಲ್ಲಿಯ ಪದ್ಧತಿ. ಇಲ್ಲಿ ಇನ್ನೊಂದು ಪದ್ಧತಿ ಏನಂದರೆ, ಹುಡುಗ ಮತ್ತು ಹುಡುಗಿಯೇ ಅಪ್ಪ ಅಮ್ಮನಿಗೆ ಕೂಡ ಕೊಡ್ತಾರೆ ಉಡುಗೊರೆಯನ್ನು. ಇವರು ಅಲ್ಲಿ ಮನೆಯ ಪಕ್ಕದ ಲತಾ ಚಿಕ್ಕಮ್ಮ. ಹೀಗೆ ತುಂಬ ಜನ ಬಂದಿದ್ದರು. ಯಾರ್ಯಾರೋ ಕೆಲವೊಬ್ಬರು ನಂಗೆ ಪರಿಚಯ ಇದೆ, ಕೆಲವೊಬ್ಬರು ಪರಿಚಯ ಇಲ್ಲ. ಯಾರದಾದರೂ ಪರಿಚಯ ಮಾಡುವಲ್ಲಿ ಬಿಟ್ಟು ಹೋದರೆ ನೀವು ಈ ವಿಡಿಯೋ ನೋಡ್ತಾ ಇದ್ದಲ್ಲಿ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಮುಂದೊಂದು ದಿನ ಸಿಕ್ಕಿದಾಗ ಪರಿಚಯ ಮಾಡ್ಕೋತೀನಿ. ಇವರು ಇವರ ಮಾವಜ್ಜನ ಮನೆಯ ಅತ್ತೆ. ಇವರು ಎಚ್ ಎಫ್ ಎಮ್ ಅಂತ ಒಂದು ಹವ್ಯಕ ಯೂಟ್ಯೂಬ್ ಚಾನಲ್ ಇದೆ, ಮಿಮಿಕ್ರಿಸ್ಗಳನ್ನು ಮಾಡ್ತಾರೆ. ಅವರ ಅಮ್ಮ ಇವರು, ಅಮ್ಮ ಮತ್ತು ಅಪ್ಪ ಬಾಳೇಸರ ವಿನಾಯಕಣ್ಣನ ಅಮ್ಮ ಮತ್ತು ಅಪ್ಪ. ಇವರು ಮಾವಜ್ಜನ ಮನೆಯಾದರೂ ಕೂಡ ಇವತ್ತಿಗೂ ಕೂಡ ನನ್ನ ಮಾವನ ಜೊತೆ ತುಂಬಾ ಅಟ್ಯಾಚ್ಮೆಂಟ್ ಇದೆ. ಅಂದರೆ ಬಾಂಧವ್ಯ ಆಗಿದೆ ಅಲ್ಲಿ. ಸಂಬಂಧ ದೂರ, ಅಜ್ಜನ ಮನೆಯಲ್ಲ ಮಾವಜ್ಜನ ಮನೆ ಹೇಳೋದಕ್ಕಿಂತ ಅಲ್ಲಿ ಆ ಬಾಂಧವ್ಯ ತುಂಬಾ ಚೆನ್ನಾಗಿದೆ. ಇವರು ಶಿವಣ್ಣದ ಇವರ ದೊಡ್ಡಪ್ಪ. ಇವರು ಕೂಡ ರಿಲೇಟಿವ್. ಹೀಗೆ ಎಲ್ಲ ಉಡುಗೊರೆಗಳು ನಡೆದ ನಂತರ ಹೆಣ್ಣೊಪ್ಪಿಸುವಂಥ ಕಾರ್ಯಕ್ರಮ. ಮದುವೆ ಏನು ಹೇಳೋಕ್ಕಾಗ ಏನಂತ ಹೇಳೋದು, ಎಕ್ಸ್ಪ್ರೆಸ್ ಮಾಡೋದಕ್ಕೆ ಕಷ್ಟ. ಇಲ್ಲಿ ನೀವು ನೋಡ್ಬೋದು, ಅಮ್ಮ ಕೂತಿದ್ದಾರೆ, ಈ ಕಡೆ ಅಪ್ಪ ಕೂತಿದ್ದಾರೆ. ಸೊ ಏನಂದರೆ ಹೆಣ್ಣಿನ ಮನೆಯವರು ಆ ಕಡೆಯವ್ರಿಗೆ ಉಡುಗೊರೆ ಕೊಡಬೇಕು, ಹುಡುಗನ ಮನೆಯವರು ಹುಡುಗಿಯ ಮನೆ ಅಪ್ಪ ಅಮ್ಮನಿಗೆ ಉಡುಗೊರೆನ ಕೊಡ್ತಾರೆ. ಈಗ ಸಪೋಸ್ ಉಪನಯನ ಆಯಿತು ಅಂದರೆ ಉಪನಯನ ಆಗ್ತಾ ಇರುವಂಥ ಹುಡುಗನಿಗಷ್ಟೇ ಅಲ್ಲ, ಅವನ ಅಪ್ಪ ಅಮ್ಮನಿಗೆ ಕೂಡ ಉಡುಗೊರೆ ಕೊಡಬೇಕು. ಇದು ಘಟ್ಟದ ಮೇಲಿನ ಪದ್ಧತಿ, ಘಟ್ಟದ ಕೆಳಗೆ ಈ ರೀತಿ ಪದ್ಧತಿ ಇಲ್ಲ. ಸೊ ಹೀಗೆ ತುಂಬ ತುಂಬ ಚೇಂಜಸ್ಗಳು ಇದೆ, ಚಿಕ್ಕ ಪುಟ್ಟದ್ದು. ಆದರೆ ನಮಗದು ನೆನಪಿರಲ್ಲ, ಘಟ್ಟದ ಮೇಲಿನವ್ರಿಗೆ ಘಟ್ಟ ಹೀಗಿದೆ ಅಂತ, ಘಟ್ಟದ ಕೆಳಗಿನವ್ರಿಗೆ ಹೀಗಿದೆ ಅಂತ. ಇಲ್ಲಿ ಹೆಣ್ಣೊಪ್ಪಿಸುವ ಶಾಸ್ತ್ರ ನಡೀತಾ ಇದೆ. ಅಪ್ಪ ಅಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ನನ್ನ ಕೈಯನ್ನು ಕೊಟ್ಟು ಅವರ ಕೈಯಲ್ಲಿ ನನ್ನ ಕೈಯನ್ನು ಇಟ್ಟು ಹೆಣ್ಣನ್ನು ಒಪ್ಪಿಸ್ತಾ ಇದ್ದಾರೆ. ಪುರೋಹಿತರು ಎಲ್ಲವನ್ನ ಹೇಳ್ತಾರೆ ಇದ್ದಾರೆ. ಇಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಅಂದರೆ ಮನೆಯ ದೊಡ್ಡತ್ತೆ ದೊಡ್ಡ ಮಾವ. ನನಗೆ ನಾರ್ಮಲಾಗಿ ಇವರು ಕರೆಯುವಾಗೆ ನೆನಪು ಬಂದುಬಿಡುತ್ತೆ. ಇಲ್ಲಿ ನನ್ನ ಅಜ್ಜನ ಮನೆಯ ದೊಡ್ಡ ಮಾವ ಮತ್ತು ಅತ್ತೆ ಇದ್ದಾರೆ. ಸೊ ಇಲ್ಲಿ ಅತ್ತೆ ಮಾವನಿಗೆ ಹೆಣ್ಣು ಒಪ್ಪಿಸ್ತಾ ಇದ್ದಾರೆ. ನನ್ನ ಎಷ್ಟು ಅತ್ತಿದ್ದೀನಿ ಅಂದರೆ ನನಗೆ ಹೇಳೋದಕ್ಕೆ ಸಾಧ್ಯ. ಇವು ನಾನು ಅಳೋದನ್ನು ನೋಡಿ ಇವರು ಕೂಡ ಅತ್ತಿದ್ದಾರೆ. ಇವರು ನನ್ನ ಅಕ್ಕ ಮತ್ತು ಭಾವ, ಅಜ್ಜನ ಮನೆಯ ಮಾವ ಮತ್ತು ಅತ್ತೆ ಕೈಯಲ್ಲಿ ಹೆಣ್ಣನ್ನು ಒಪ್ಪಿಸುವಂಥ ಕಾರ್ಯಕ್ರಮ. ಇಲ್ಲಿ ಮತ್ತೆ ಅಪ್ಪ ಅಮ್ಮ ಬಂದಿದ್ದಾರೆ. ದೊಡ್ಡಪ್ಪ ದೊಡ್ಡಮ್ಮನಿಗೆ ಕೈಯಲ್ಲಿ ಇಟ್ಟು ಹೆಣ್ಣನ್ನು ಒಪ್ಪಿಸ್ತಾ ಇದ್ದಾರೆ. ಇಲ್ಲಿ ಅಮ್ಮ ಅಪ್ಪನ ಮನೆಯ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ಇವರು ಇವರ ಅಜ್ಜನ ಮನೆಯ ಅತ್ತೆ. ಈಗ ಮತ್ತೆ ಮಡಿಲಿಗೆ ತುಂಬಿಸುವಂಥ ಶಾಸ್ತ್ರ ಮಾಡ್ತಾ ಇದ್ದಾರೆ ಅತ್ತೆ. ಘಟ್ಟದ ಮೇಲೆ ರಿಚುವಲ್ಸ್ ಅಥವಾ ಈ ರೀತಿ ಪದ್ಧತಿಗಳು ಅಥವಾ ಶಾಸ್ತ್ರಗಳು ತುಂಬಾ ಇದೆ. ಘಟ್ಟದ ಕೆಳಗೆ ಎಷ್ಟೊಂದು ಇಲ್ಲ, ನಾನು ಅಬ್ಸರ್ವ್ ಮಾಡಿದಂತೆ. ಅಥವಾ ಮೊದಲಿತ್ತು, ಈಗ ಬಿಡ್ತಾ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ಅದು ಘಟ್ಟದ ಮೇಲೂ ಕೂಡ ಇಷ್ಟು ಪದ್ಧತಿ ಮಾಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಇಲ್ಲಿ ನನ್ನ ಮನೆಯಲ್ಲಿ ಪದ್ಧತಿಗಳನ್ನು ಇನ್ನೂ ಎಲ್ಲವನ್ನು ಫಾಲೋ ಮಾಡ್ತಾರೆ, ಚಿಕ್ಕ ಪುಟ್ಟದ್ದು ಕೂಡ ಫಾಲೋ ಮಾಡ್ತಾರೆ. ಇವರು ನನ್ನ ಪಕ್ಕದ ಮನೆಯವರು, ಅಂದರೆ ಹೆಣ್ಣಿನ ಮನೆ ಅಂತ ಏನು ಮಾಡ್ಕೊಂಡಿದ್ವೋ ಅದು ಇವರದ್ದೇ ಮನೆ. ಇವರು ತುಂಬ ಒಳ್ಳೆ ಕೊಕ್ಕು. ಇವರಿಬ್ಬರು ನನ್ನ ಅತ್ತೆಗಳು, ತುಂಬ ಇಷ್ಟ. ಒಬ್ಬರು ಹೊಸಗದ್ದೆ ಅತ್ತೆ, ಒಬ್ಬರು ಅಜ್ಜನ ಮನೆ ಅತ್ತೆ. ಅಂದರೆ ಎರಡು ಇಬ್ಬರು ಸೋದರತ್ತೆನೇ, ಒಬ್ಬರನ್ನ ಕೊಟ್ಟಿರುವಂಥದ್ದು ಅಜ್ಜನ ಮನೆ ಮಾವನಿಗೆ, ಅದಕ್ಕೋಸ್ಕರ ಇವರ ಅಜ್ಜನ ಮನೆ ಮಾವನಿಗೆ. ಸೊ ಹಾಗೆ ಅತ್ತೆ, ಇವರಿಬ್ಬರು ಅತ್ತೆಯಂದಿರು. ತುಂಬಿದ ಕೊಡ ತುಳುಕಲ್ಲ ಅನ್ನೋದಕ್ಕೆ ತುಂಬ ಒಳ್ಳೆ ಎಕ್ಸಾಂಪಲ್ ಇವರುಗಳು. ಇಲ್ಲಿ ತಂಗಿ ಇದ್ದಾರೆ, ಇವರ ಅಕ್ಕ ಇದ್ದಾರೆ, ಅಕ್ಕನ ಮಕ್ಕಳಿದ್ದಾರೆ, ಚಿಕ್ಕಮ್ಮ ಇದ್ದಾರೆ. ಸೊ ಐದು ಜನ. ಆರತಿಯನ್ನು ಎತ್ತೋದಕ್ಕೆ ಯಾವಾಗಲೂ ಈಕ್ವಲ್ ಅಂದರೆ ಸಮ ಸಂಖ್ಯೆಯಲ್ಲಿ ಇರಬಾರ್ದು, ಬೆಸ ಸಂಖ್ಯೆಯಲ್ಲೇ, ಬೆಸ ಸಂಖ್ಯೆಯಲ್ಲಿ ಕೆಲವೊಮ್ಮೆ ಸಮ ಸಂಖ್ಯೆಯಲ್ಲೂ ಮಾಡ್ತಿದೆ.
ಎಷ್ಟು ಆರತಿಯನ್ನು ಮಾಡ್ತಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ, ಅಷ್ಟೊಂದು ಆರತಿಯನ್ನು ಮಾಡಿದ್ದಾರೆ. ಇಲ್ಲಿ ಪುರೋಹಿತರಿಗೆ ಎಲ್ಲ ದಕ್ಷಿಣೆಯನ್ನು ಕೊಟ್ಟು ಉಡುಗೊರೆಯನ್ನು ಕೊಡುವಂಥ ಸಮಯ ಇದು. ಮಂತ್ರಾಕ್ಷತೆಯ ಸಮಯ. ಏನೇ ಒಂದು ಕಾರ್ಯಕ್ರಮ ಆಗಲಿ ಮಂತ್ರಾಕ್ಷತೆ ಅಂತ ಒಂದು ಮಾಡ್ತೀವಿ. ಪುರೋಹಿತರಿಗೆ ಎಲ್ಲವನ್ನ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯುವಂತಹ ಕ್ಷಣ ಇದು. ಆದ ನಂತರ ಆ ಕಾರ್ಯಕ್ರಮ ಸಮಾಪ್ತಿ ಅಂತ ಹೇಳ್ತೀವಿ. ಪುರೋಹಿತರ ಮಂತ್ರಾಕ್ಷತೆ ತುಂಬಾ ಮುಖ್ಯ. ಇಲ್ಲಿ ಇಲ್ಲಿ ಪುರೋಹಿತರಿಂದ ಆಶೀರ್ವಾದವನ್ನು ಪಡೆಯುವಂಥ ಪಡೆಯುತ್ತಿರುವಂಥದ್ದು. ಇಲ್ಲಿ ಫ್ಯಾಮಿಲಿ ಫೋಟೋ. ಇದು ನನ್ನ ಫ್ಯಾಮಿಲಿ, ದೊಡ್ಡ ಕುಟುಂಬ. ನನಗೆ ತುಂಬಾ ಒಂದು ಕನಸಿತ್ತು, ದೊಡ್ಡ ಕುಟುಂಬ ಬೇಕು, ಒಂದು ಅವಿಭಕ್ತ ಕುಟುಂಬಕ್ಕೆ ಒಂದು ಸೊಸೆಯಾಗಿ ಹೋಗ್ಬೇಕಂತ. ಇದು ನಮ್ಮ ಅವಿಭಕ್ತ ಕುಟುಂಬದ ಒಂದು ಫೋಟೋ. ಫೋಟೋ ಸಿಕ್ಕಿದರೆ ಅಟ್ಯಾಚ್ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋದಲ್ಲಿ ನೋಡ್ಬೋದು. ದೊಡ್ಡಪ್ಪ ಅವರ ಮ ದೊಡ್ಡಮ್ಮ ಅವ್ರ ಮಕ್ಕಳು, ಈ ಚಿಕ್ಕಮ್ಮ, ಚಿಕ್ಕಮ್ಮನ ಗಂಡ, ಇವರು ಕೂಡ ಇನ್ನೊಂದು ದೊಡ್ಡಪ್ಪ, ಇವರು ದೊಡ್ಡಮ್ಮ, ಇವರು ದೊಡ್ಡಪ್ಪ, ಸಾರಿ ದೊಡ್ಡಮ್ಮ ಅವರ ಮಗ, ಅವರ ವೈಫು, ಮುಂದೆ ಕೂತಿರೋರು ಮಾವ. ಅಂದರೆ ಫಸ್ಟ್ ಬ್ಲೂ ಕಲರ್ ಸ್ಯಾರಿ ಅವ್ರ ಫ್ರಂಟಲ್ಲಿರೋರ್ದು ದೊಡ್ಡ ಮಾವ ಹಿರಿಯವರು, ಮತ್ತೆ ಪಕ್ಕದಲ್ಲಿರುವವರು, ಮತ್ತೆ ಈ ಕಡೆ ಲಾಸ್ಟಲ್ಲಿರುವಂಥವರು, ಸೊ ಎದುರುಗಡೆ ಇರುವಂಥವರು ಇವರ ತಮ್ಮ ಮತ್ತು ಚಿಕ್ಕಪ್ಪನ ಮಗಳು. ಇದಿಷ್ಟು ನಮ್ಮ ಫ್ಯಾಮಿಲಿ. ಇವರು ಹಿರಿಯ ಅಕ್ಕ ಮತ್ತು ಅವರ ಮಗಳು. ಇದು ಅಣ್ಣ ತಂಗಿ ಒಟ್ಟಿಗೆ ಕೂತಿದ್ದಾರೆ. ನನ್ನ ಪಕ್ಕದಲ್ಲಿರೋರು ನನ್ನ ಅತ್ತೆ ಮಾವ, ಸಾರಿ ಮಾವ ಅತ್ತೆ. ಈ ಕಡೆ ಇವರ ಪಕ್ಕದಲ್ಲಿ ದೊಡ್ಡಪ್ಪ. ಇದು ನಮ್ಮ ತುಂಬ ಕುಟುಂಬ. ಈಗ ಇಲ್ಲಿ ಮಕ್ಕಳುಗಳೆಲ್ಲ ಸೇರ್ಪಡೆಯಾಗಿದ್ದಾರೆ. ನಾನು ಮದುವೆ ಆಗ್ತಾ ಇದ್ದಿದ್ದು ಇಷ್ಟು ಜನ. ಈಗ ಮತ್ತೆ ಎಲ್ಲರೂ ಅಂದರೆ ಅತ್ತೆಯಂದಿರ ಜೊತೆಗೆ ಈ ಕಡೆ ಫಸ್ಟ್ ಕೂತಿರೋದು ಅಜ್ಜನ ಮನೆ ಮಾವ, ಸೆಕೆಂಡ್ ಮತ್ತು ಸೋದರತ್ತೆಯ ಗಂಡ, ಇನ್ನೊಬ್ಬರು ಅಕ್ಕ ಮತ್ತು ಅಕ್ಕನ ಗಂಡ ನನ್ನ ಪಕ್ಕ ಕೂತಿರುವಂಥವರು. ಎಲ್ಲ ಇಲ್ಲಿ ನಿಲ್ಲೋದು ಅಂತ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಅಕ್ಕನ ಮಗಳು. ಈ ಕಡೆ ಇವರ ಪಕ್ಕ ಕೂತಿರುವಂಥವರು ಅತ್ತೆಯ ಸೊಸೆ, ಅಂದರೆ ಇವರ ಸೋದರತ್ತೆಯ ಸೊಸೆ. ಇಲ್ಲಿ ಮುಂದ್ಗಡೆ ದರ್ಶನ, ಮಂಗಲ, ಭಾಗ್ಯ ಎಲ್ಲ, ಅಂದರೆ ಅತ್ತೆಯ ಮಕ್ಕಳು, ಅಕ್ಕನ ಮಗಳು, ಅತ್ತೆಯ ಮಗಳು, ಹೀಗೆ ಎಲ್ಲರೂ ಇಲ್ಲಿ ಕುಳಿತಿರುವಂಥದ್ದು. ಏನೇ ಒಂದು ಕಾರ್ಯಕ್ರಮ ಆದಾಗ ಒಂದು ಫ್ಯಾಮಿಲಿ ಪಿಕ್ಕನ್ನು ತೆಕ್ಕೊಂಡ್ರೆ ಅದು ಆ ನೆನಪಿಗೆ ಒಂದು ಶಾಶ್ವತವಾಗಿ ಉಳಿಯುತ್ತೆ ಅನ್ನೋದು ನನ್ನ ಅನಿಸಿಕೆ.
ಈ ಫೋಟೋವನ್ನೆಲ್ಲ ನೋಡಿದಾಗ ಹಿಂದಿನ ನೆನಪುಗಳು ತುಂಬಾ ಚೆನ್ನಾಗಿ ಬರುತ್ತೆ. ಇದು ನನ್ನ ಕಡೆಯ ಫ್ಯಾಮಿಲಿ, ಅಂದರೆ ಅಪ್ಪ ಅಮ್ಮ, ಆ ಕಡೆ ಪಕ್ಕದಲ್ಲಿ ನೇಹ ಅಕ್ಕನ ಮಗಳು, ಅಜ್ಜನ ಮನೆ ಅತ್ತೆ, ನನ್ನ ಕಸಿನ್ಸು, ಮನೆಯ ದೊಡ್ಡಮ್ಮ ಇದ್ದಾರೆ, ಚಿಕ್ಕಮ್ಮ ಇದ್ದಾರೆ, ಮುಂದೆ ಚಿಕ್ಕಮ್ಮನ ಮಗಳು, ಮಾವನ ಮಗಳು ಎಲ್ಲ ಇಲ್ಲೇ ಇದ್ದಾರೆ. ಹಿಂದ್ಗಡೆ ತಮ್ಮ ಇದ್ದಾನೆ, ತಂಗಿ ಇದ್ದಾರೆ. ಅವರ ಪಕ್ಕದಲ್ಲಿ ಕೂತಿರುವಂಥ ದೊಡ್ಡ ಮಾವ, ಅಜ್ಜನ ಮನೆಯ ದೊಡ್ಡ ಮಾವ. ನನ್ನ ಕಡೆಯಿಂದ ಜಾಸ್ತಿ ಜನ ಸಂಜೆ ಪ್ರವೇಶಕ್ಕೆ ಉಳಿದಿರಲಿಲ್ಲ. ಯಾಕೆಂದರೆ ತುಂಬ ದೂರ ಆಗಿರೋದ್ರಿಂದ ರಾತ್ರಿ ಅದನ್ನು ಮುಗಿಸಿ ಬರೋದು ತುಂಬ ಲೇಟ್ ಆಗುತ್ತೆ. ಹಳ್ಳಿ ಪ್ರದೇಶ ಆಗಿರೋದ್ರಿಂದ ಮನೆಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹತ್ತಿರದವರಷ್ಟೇ ಕೆಲವೇ ಕೆಲವು ಜನ ಉಳಿದಿದ್ರು. ಅಂದರೆ ಒಂದು ಹದಿನೈದು ಇಪ್ಪತ್ತು ಜನ ಇರ್ಬೋದೇನೋ ಅಷ್ಟೇ ಇದ್ದಿದ್ದು, ಜಾಸ್ತಿ ಜನ ಇದ್ದಿರಲಿಲ್ಲ. ಗಂಡು ಹೆಣ್ಣಿನ ಮನೆ ದೂರ ದೂರ ಆದರೆ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಯಾವುದೋ ಯಾರ ಮನೆಯಲ್ಲಿ ಮಾಡ್ತಾರೋ ಸೊ ಆ ಕಡೆಯ ಜನ ಮಾತ್ರ ಜಾಸ್ತಿ ಜನ ಬರ್ತಾರೆ, ಇನ್ನೊಂದು ಕಡೆ ಜನ ಸ್ವಲ್ಪ ಕಡಿಮೆ ಬರ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ದೇವರ ಅನುಗ್ರಹದಿಂದ ನನಗೆ ತುಂಬ ಒಳ್ಳೆಯ ಹೃದಯವಂತ, ಕೂಲ್ ಕೂಲ್ ಆಗಿರುವಂತಹ ಗಂಡ ಸಿಕ್ಕಿದ್ದಾರೆ. ನಾನು ಧನ್ಯಳು. ನಿಜವಾಗಿ ಆ ದೇವರಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲಲ್ಲ ಅಂತ ಹೇಳ್ಬೋದು. ಈ ಹನ್ನೊಂದು ವರ್ಷ, ಯಾಕೆಂದರೆ ಯಾವುದೇ ಮನೆಯಲ್ಲಿ ತಪ್ಪು ಮಾಡಿದಾಗ ಕೋಪ ಬರುತ್ತೆ ಹಸ್ಬೆಂಡಿಗೆ, ಅಥವಾ ಬೈದೇ ಬೈತಾರೆ, ಎಷ್ಟೆಷ್ಟು ಇದು ಮಾಡ್ತಾರೆ. ಆದರೆ ಈ ಹನ್ನೊಂದು ವರ್ಷದಲ್ಲಿ ಎಷ್ಟು, ಇವತ್ತು ಡೇಟ್ ಬಂದು ಏಪ್ರಿಲ್ ಒಂಬತ್ತು, ಇನ್ನು ಒಂದು ಮಂತಲ್ಲಿ ನನಗೆ ಒನ್ ಮಂತ್ ಒಳಗಡೆ ಲೆವೆನ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಯಾವತ್ತೂ ಬೈದಿಲ್ಲ. ನಾನೇನು ಹೇಳಿದ್ರು ನೋ ಅಂತ ಹೇಳೋಕ್ಕಿಲ್ಲ, ಹ್ಞೂ ಹೇಳಲ್ಲ, ಹ್ಞೂ ಹೇಳಲ್ಲ, ಆದರೆ ಅದನ್ನು ಮಾಡಿರ್ತಾರೆ. ಒಂದು ರೀತಿ ಅಂಡರ್ಸ್ಟ್ಯಾಂಡಿಂಗ್, ಅದು ಹೇಳೋಕ್ಕಾಗಲ್ಲ. ಇನ್ನೊಂದು ನಾನು ಬೆಳೆಸ್ಕೊಂಡಿರುವ ಬಂದಿರುವಂಥದ್ದು, ನಮ್ಮ ಸಂಸಾರದ ಗುಟ್ಟು ಎಲ್ಲಿಗೂ ಯಾರಿಗೂ ಹೇಳಬಾರ್ದು. ಅದು ನಾನು ಫಾಲೋ ಮಾಡಿರುವಂಥದ್ದು. ಅದೇನಿದ್ರೂ ಗಂಡ ಹೆಂಡತಿಯ ನಡುವೆ ಇರಬೇಕು, ಅವರಿಬ್ಬರ ಮಧ್ಯೆ ಇತ್ಯರ್ಥ ಆಗಬೇಕು. ನೀವು ಬೇರೆ ಮೂರನೇವರಿಗೆ ಹೇಳಿದರೂ ಆಗ ಸಂಸಾರದಲ್ಲಿ ಸಹಜವಾಗಿ ಕೋಪತಾಪಗಳು ಹೆಚ್ಚಾಗತ್ತೆ. ಇದು ಪ್ರತಿಯೊಂದು ಹೆಣ್ಣಿಗೂ ಕೂಡ ಕಿವಿ ಮಾತು ಅಂತ ಹೇಳ್ಬೋದು. ಗಂಡ ಹೆಂಡತಿ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೋ ಅಷ್ಟು ಖುಷಿಯಾಗಿರ್ತೀರ. ನೀವು ಎಷ್ಟು ಖುಷಿಯಾಗಿರ್ತೀರೋ ಮಕ್ಕಳು ಕೂಡ ಅಷ್ಟೇ ಖುಷಿಯಾಗಿರ್ತಾರೆ. ಕೋಪತಾಪಗಳನ್ನು ಮಾಡಿಕೊಂಡಾಗ ಮಕ್ಕಳು ಕೂಡ ಮುಂದೆ ಹಾಗೆ ಬೆಳೀತಾರೆ. ಇದು ನನ್ನ ಅನುಭವ. Thanks for watching. Thank you.